Vani ಅವ್ರು ನಮ್ಮ ಜೊತೆ ಇದ್ದಾರೆ ಅಂದ್ರೆ ಅವ್ರ ಜೊತೆ ನಾವು ಒಂದ್ ಸ್ವಲ್ಪ ಫನ್ ಅಂಡ್ ಮಸ್ತಿ ಮಾಡದೆ ಇರೋದಕ್ಕೆ ಆಗೋದಿಲ್ಲ. ಒಂದ್ ಚಿಕ್ಕ ಗೇಮ್ ಆಡಿಸ್ತಾ ಇದೀವಿ ನಿಮ್ಮ ಹತ್ರ, ಮಜಾ ಇರುತ್ತೆ ಇದು.
ಆಯಿತು. ಈ ಫಿಸಿಕಲ್ ಗೇಮ್ ಏನಲ್ಲ ಅಲ್ವಾ?
ಇಲ್ಲ ಇಲ್ಲ ಇಲ್ಲ, ಕೂತ್ಕೊಂಡ್
ಯಾಕೆ ಅಂದರೆ ನಾನು ಫಿಸಿಕಲಿ ತುಂಬ ಲೇಜಿ.
<laughs>
ಫಿಸಿಕಲ್ ಗೇಮ್ಸ್ ಆಗಲಿ ಎದ್ದು ನಮ್ಮ ಅಕ್ಕ ಅಂತೂ ಯಾವಾಗಲೂ ನನಗೆ ಬೈತಾ ಇರ್ತಾಳೆ, ಎದ್ದು vani ಅಲ್ಲಿ ಪಕ್ಕದ ಅಂಗಡಿಯಲ್ಲಿ ಏನಾದರೂ ತೊಗೊಂಬಂತಂದ್ರೆ ಇರು ಬ್ಲಿಂಕಿಟಲ್ಲಿ ಆರ್ಡ್ರ್ ಮಾಡ್ತೀನಿ.
ಹ್ಮ್
ಆ ಲೆವೆಲಿಗೆ ಲೇಜಿ ನಾನು. ಇಲ್ಲಿ ಕೆಳಗಡೆ ಮೇಲೆ ನಮ್ಮದು ಒಂದು ಚಿಕ್ಕ ಲಾಫ್ಟರ್ ಹೌಸ್ ಇದೆ, ಅಲ್ಲಿ ಮೇಲೆ ಕೂತಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಕೆಳಗಡೆ ಬಾ ಅಂತ ಅಂದರೆ ಏನಕ್ಕೆ ಕೇಳು ಅಂತ ಅಂದ್ಬಿಟ್ಟು ಕೆಳಗೆ ಇಳಿಬೇಕಲ್ಲ ಅಂತ ಲೇಜಿ, ನೀರು ಅಲ್ಲಿಗೆ ತರಿಸ್ಕೊತಿರ್ತೀನಿ. ಅಷ್ಟು ಫಿಸಿಕಲಿ, ಅಂದರೆ ಮೆಂಟಲಿ ಇಲ್ಲ.
ಇಲ್ಲ, ಟೆನ್ಷನ್ ತಗೋಬೇಡಿ, ನಾವು ನಿಮ್ಮ ತಲೆಗೆ ಕೆಲಸ ಕೊಡ್ತಾ ಇದೀವಿ, ನಿಮ್ಮ ತಲೆಗೆ ಭಾಳ ಕೆಲಸ ಕೊಡ್ತಾ ಇದೀವಿ ಇವಾಗ.
ಹಾಂ ಕೊಡಿ.
ಟೆನ್ಷನ್ ಮಾಡ್ಕೊಬೇಡಿ. ಫಿಸಿಕಲಿ ನೀವು ಆರಾಮಾಗಿ ಕೂತ್ಕೊಂಡು ಚಿಲ್ ಮಾಡಿ ಈ ಗೇಮ್ ಆಡೋದು ನಾವು.
ಓಕೆ,
ಗಾದೆ ಮಾತುಗಳಿದೆ, ನಮ್ಮ ಕನ್ನಡದ ಗಾದೆ ಮಾತುಗಳು, ಆದ್ರೆ ಆ ಅಕ್ಷರಗಳು ಜಂಬಲ್ಲಾಗಿ ಆ ಕಡೆ ಈ ಕಡೆ ಆಗಿದೆ.
ಉಲ್ಟಾ ಪಲ್ಟಾ ಆಗಿ.
ನೀವು ಅದನ್ನ ಕರೆಕ್ಟಾಗಿ ಸೇರಿಸಿ ಯಾವ ಗಾದೆ ಮಾತಿದು ಅಂತ ಕರೆಕ್ಟಾಗಿ ಹೇಳ್ಬೇಕು.
ಹ್ಞೂ
ಅದೇ ಗೇಮ್ ಅಲ್ವಾ, ಹಂಗಂತ ನಾವ್ ಇವಾಗ ಒಂದು ಸಾರ್ಟ್ ಮಾಡಕ್ ಅರ್ಧ ಗಂಟೆ ಕೊಡೋಕ್ಕಾಗಲ್ಲ.
ಆಯಿತು.
ಹಾಗಾಗಿ ನೀವು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಉತ್ತರ ಕೊಡ್ಬೇಕು.
ಹ್ಞೂ ನಾನು ನೆನಪಿಸ್ಕೊತೀನಿ. ನಾನು ಇವಾಗ ನಾನು ಸ್ಕೂಲಲ್ಲೆಲ್ಲ ಇರಬೇಕಾದ್ರೆ ಗಾದೆ ಮಾತನ್ನು ವಿಸ್ತರಿಸಿ ಅಂತ ಕೊಡ್ತಾ ಇದ್ರು.
ಹ್ಮ್ ಹಾ,
ಎಷ್ಟು ಗಾದೆಗಳನ್ನ ವಿಸ್ತರಿಸಿ ಬರ್ದಿದ್ದೀನಿ ಅಂತ ಅಂದ್ಬಿಟ್ಟು.
ನೀವು ನೆನ್ <laughs> ಎಷ್ಟು ಮಟ್ಟಿಗೆ ಅದು ನೆನ್ಪಿರುತ್ತೆ ನೋಡೋಣ.
ಹ್ಞೂ
ಇದು ಫಸ್ಟ್ ಗಾದೆ. ಇಲ್ಲಿ
ಆ ಸಖತ್ತಾಗಿ ಮಾಡಿದ್ರಿ ನೀವು. ನಾನು ಸ್ಪೆಕ್ಸ್ ಹಾಕೊಂಡು ಬಂದಿಲ್ಲ.
<laughs> ಪರವಾಗಿಲ್ಲ, ನೀವೇನು ಟೆನ್ಷನ್ ತಗೋಬೇಡಿ, ನಿಮ್ಮ ಕೈಗೆ ಕೊಡ್ತೀರಿ ಬೇಕಾರೆ ನಾನು ಇದನ್ನ. ಆರಾಮಾಗಿ ಒಂದಾದ್ಮೇಲೆ ಒಂದು ಸಾಲ್ವ್ ಮಾಡ್ತಾ ಹೋದ್ರೆ.
ಮೊದಲನೇದ ಹ್ಞೂ ಆ ಗೊಂ ಕಾ ತೆ ದುಲಾಸೋ ಕಾ ದೊಂ ಕ ದೊಂಕು. ಏ
ಅಲ್ಲಲ್ಲಿ ಹತ್ರ
ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ.
ಹಂಗೆ ಬಂದ್ರಲ್ಲ ರೂಟ್ಗೆ, ಕರೆಕ್ಟಾಗೆ ಬಂದ್ರಿ. Very good.
ಆ
First one pass, second one.
ಆ ವಿ ರ್ವಿ ಲ ಅಲ್ಪ ದ್ಯ ಅಲ್ಪ ಅಲ್ಪವಿದ್ಯಾ
ಹಾ ಹಾ
ಅಲ್ಪ
ಕರೆಕ್ಟ್.
ಹೌದಾ?
ಹಾ, ಅರ್ಧ ಗಾದೆ ಹೇಳೇ ಬಿಟ್ರಿ. ಅಲ್ಪ ವಿದ್ಯಾ, ಉಳ್ದಿರೋ ಅಕ್ಷರಗಳನ್ನ ನೀವು ಸಲ್ ಸೇರಿಸ್ಬಿಡಿ.
ಅಲ್ಪ ವಿದ್ಯಾ ರ್ವಿ ಅಂತ ಎಲ್ಲಿ ಬರುತ್ತೆ ಅದು? ಅಲ್
ಹ್ಮ್ ಕರೆಕ್ಟ್.
ಅಲ್ಪ ವಿದ್ಯಾ
ಒಂದ್ ಪೆನ್ ಕೊಡ್ಲಾ, ಸ್ಕ್ರಾಚ್ ಮಾಡ್ಕೊಂಡ್ಬಿಡ್ಬೋದು ಯಾವ್ದ್ಯಾವ್ದಾಗಿದೆ.
ಅಲ್ಪವಿದ್ಯಾ ಮಹಾಗರ್ವಿ.
Correct, super. ಮೂರನೇ ಗಾದೆ.
ನೇ ಮೂರನೇದು ಅಂ ಕೆ ಹು ಗೈ ಣಿ ಖ ಕ ನ ಗೆ ಕನ್ನಡ ಕನ್ನಡಿ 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 ಕೈ ಕೈಗೆ ಉಣ್ಣಿಗೆ ಏ ಹೇಳ್ತೀನಿ ಹೇಳ್ತೀನಿ ಅಂಗೈ ಉಣ್ಣಿಗೆ ಕನ್ನಡಿ ಯಾಕೆ?
ಹಾ ಕರೆಕ್ಟ್, Perfect, Super.
S.
ನಾಲ್ಕನೇ ಗಾದೆ.
ಆತ್ರಗಾರನಿಗೆ ಬುದ್ಧಿಮಟ್ಟ. ಆರಾತು ಅಂತ ಅಂದ ತಕ್ಷಣ ಗೊತ್ತಾಗೋದು, ಯಾಕೆಂದ್ರೆ ನಾವೆಲ್ಲ ಆತ್ರಗಾರರು, ನಮ್ಮ ಬುದ್ಧಿ ಮಟ್ಟ.
ಇದು ನೀವು ಜಂಬಲ್ಡು ಓದ್ಲಿಲ್ಲ, ಅಷ್ಟ್ ಬೇಗ ಹೇಳ್ಬಿಟ್ರಿ.
ಆಬಾ ಆನೆಗೆ ಆನೆ ಭಾರ, ಇರುವೆಗೆ ಇರುವೆ ಭಾರ.
ಪರ್ಫೆಕ್ಟ್. ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ.
ಹಾ ಕರೆಕ್ಟ್, ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ. ಬಟ್ ಇಷ್ಟನ್ನೆಲ್ಲ ಕರೆಕ್ಟಾಗಿ ಹೇಳಿದ್ದೀನಿ ಅಂತಂದರೆ ನಮ್ಮ ಅಗರ ಗೌರ್ಮೆಂಟ್ ಶಾಲೆಗೆ ಒಂದು ಜೈಕಾರ ಹೇಳಬೇಕು.
ಹ್ಮ್
ಯಾಕೆ ಅಂದರೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ನಮ್ಗೆ ಇದನ್ನೆಲ್ಲನೂ ಚಿಕ್ಕದ್ರಿಂದನೇ ಅಭ್ಯಾಸ ಮಾಡಿಸಿದ್ರು.
ಅಭ್ಯಾಸ ಹೌದೌದು ಮಾಡ್ತೀವಿ. ಇಲ್ಲಿದೆ ನೆಕ್ಸ್ಟ್.
ಓ ಮತ್ತೆ ಇದೆಯಾ?
ಏನು ಅಷ್ಟಕ್ಕೆ ಮುಗಿಸ್ಬಿಡ್ತೀವ ನಾವು?
ಕಾವಾಡಿ ರ್ಯಾ ಸಿ ಕಲ್ಲು ಕತ್ತೆವಾಸಿ ಕಾ ಹಾ ಕಾರ್ಯವಾಸಿ ಕತ್ ಕಾರ್ಯವಾಸಿ ಕತ್ತೆ ಕಾಲು ಹಿಡಿ.
ಹಾ, ಕತ್ತೆವಾಸಿ ಇಡಿ. ನೀವು ಕತ್ತೆವಾಸಿ ಅಂದ್ರೆ
ಹಾ ಕಾರ್ಯವಾಸಿ ಕತ್ತೆ ಕಾಲು ಹಿಡಿಯೋದು.
ಪರ್ಫೆಕ್ಟ್, ಸೂಪರ್. ಏಳನೇ ಗಾದೆ
ಕೈಲಿ ಬ ಬಂಗೆ ತುತ್ ಆ ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲ.
ಪರ್ಫೆಕ್ಟ್. ಎಂಟನೇದು
ಉ ಹೋ ಗು ರ ಗೊ ಉಗುರಲ್ಲೋಗೋದಕ್ಕೆ ಕೊಡ್ಲಿ ತಗೊಂಡ್ರಂತೆ.
ಪಾ ಸೂಪರ್. ಒಂಬತ್ತನೇದು
ಆಗಿಳ ಆಳಾಗಿ ದುಡಿದವನು ಅರಸನಾಗಿ ಆ ಅರಸನಾಗಿ ಏನೋ ಇದೆ ಇದು ಕರೆಕ್ಟು. ಆ
ಹೇಳೇ ಬಿಟ್ರಿ ಆಲ್ಮೋಸ್ಟ್. ಹೇಳಿ ಮತ್ತೆ ಇನ್ನೊಂದ್ಸತಿ.
ಆಳಾಗಿ ದುಡಿದ್ ದುಡಿ ಅರಸನಾಗಿ ಉಣ್ಣು.
ದುಡಿ. ಪರ್ಫೆಕ್ಟ್. ಇಲ್ಲಿ ಲಾಸ್ಟ್ ಬಂದಿದೆ ಹತ್ತನೇದು.
ಗ ಕೆ ಬೆಂ ಡ ಕಿ the ತೋ ಗ ಬಿ ಬ ಡಿ the ರಂ ತೇ ವಿ.
ಒಂದು ರ್ಯಾಪ್ ತರ ಮ್ಯೂಸಿಕ್ ತರ ಹೇಳ್ತಾ ಇದ್ದಾರೆ ಅವರು.
ಎಂಥದಿದು?
ಗ ಡ ದು ಬ ದು ಝ ಲ ಅಂತ ತರ.
ಹಾಂ ಇದೊಂದು ಸ್ವಲ್ಪ ಕಷ್ಟ ಇದೆಯಲ್ಲ.
ಇದು ನೀವು ಚೆನ್ನ ನೀವು ನಿಮ್ಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ, ನನಗೆ ಗೊತ್ತು.
ಬೆಂಕಿ
ನೀವು ಇಷ್ಟನ್ನೆಲ್ಲ ಇಷ್ಟು ಈಸಿಯಾಗಿ ಹೇಳಿದೀರಾ, ಇದು ನಿಮ್ಗೆ ಬಹಳ ಈಸಿಯಾಗಿ ಗೊತ್ತಿರುತ್ತೆ.
ಬಾಡಿ ಹೋದ. ಹಾಂ
ಎಲ್ಲ ಲಾಸ್ಟ್ ಮೂಮೆಂಟಲ್ಲಿ ಇದು ಮಾಡ್ತಾರಲ್ಲ, ಅದಕ್ಕೆ ಈಗ ಅದೇನು ಉಪಯೋಗಿಸ್ತಾರೆ.
ಅಯ್ಯೋ ಇದ್ಯಾವ್ದಿದು? ಇದೇ ಗೊತ್ತಾಗ್ತಾ ಅಲ್ವಲ್ಲೇ.
ಸ್ಟಾರ್ಟಿಂಗಲ್ಲೇ ಒಂಚೂರು ನಿಮಗೆ ಕ್ಯೂ ಸಿಗುತ್ತೆ ಫಸ್ಟ್ ನಾಲ್ಕು ಅಕ್ಷರಗಳಲ್ಲಿ.
ಗಕ್ಕೆಂಬೆ ಬೆಂಡ ಬೆ ಬೆಂ ಬೆಂಕಿ
ಆ ಅಷ್ಟ್ರಲ್ಲಿ ಆ ಬಂದ್ರಿ ಬಂದ್ರಿ ಬರ್ತಾ ಇದ್ದೀರಾ. ಬೆಂಕಿ ಬಂದಾಗಿದೆ, ಅದು ಬಿಟ್ಟು ಇನ್ಯಾವ ಅಕ್ಷರ ಇದೆ?
ಗ ಕೆ ಡ ಕೆಡ್ಡ
ಗಾನ್ ಯಾರಿಗೆ ಬಿಟ್ರಿ?
ಗ ಗಡ್ಡ
ಆ ಕರೆಕ್ಟ್.
ಗಡ್ಡ ಬೆಂಕಿ ಗಡ್ಡ ಬೆಂಕಿ ಗಡ್ಡ ಕಚ್ಚಿದ ಬೆಂಕಿ
ಗಡ್ಡಕ್ಕೆ ಬೆಂಕಿ.
ಗಡ್ಡಕ್ಕೆ ಬೆಂಕಿ
ಹಾ,
ಗಡ್ಡಕ್ಕೆ ಬೆಂಕಿಯಾ? ಈ ಈಗ ಅದೇ ಕೇಳಿಲ್ಲ ನಾನು.
ನೀವ್ ಕೇಳಿರ್ತೀರ ಈಗ.
ಗಡ್ಡ
ನಾನೀಗ ಹೇಳದ್ಮೇಲೆ ನೀವು ಬೇಜಾರ್ ಮಾಡ್ಕೋತೀರಾ ನೋಡಿ, ಅಯ್ಯೋ ಇದ್ದ ಇದ್ ನನ್ಗೆ ಯಾವತ್ತೋ ಗೊತ್ತಿತ್ತು ಅಂತ.
ಗಡ್ಡಕ್ಕೆ ಬೆಂಕಿ ಗೋಬಿ ಗಡ್ಡಕ್ಕೆ ಬೆಂಕಿ ಹಾಕಿ ಗೋಬಿ ಮಾಡೋದು.
ಹ್ಮ್ ಗೋಬಿ ಹೇಳ, ನೀವು ಬೇಜಾರ್ ಮಾಡ್ಕೋಬಾರ್ದು ಆಮೇಲೆ.
ಹ್ಞೂ ಇಲ್ಲ ಹೇಳಿ.
ಗಡ್ಡಕ್ಕೆ ಬೆಂಕಿ ಬಿದ್ದಾಗ ಬಾವಿ ತೋಡದ್ರ. ನಾನು ಹೇಳಿದೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಯಾರು.
ಆ ಇಲ್ಲ, ಆ್ಯಕ್ಚುಲಿ ಈ ಗಾದೆ ನನ್ಗೆ ಅಷ್ಟು ಗೊತ್ತಿರಲಿಲ್ಲ ಬಿಡಿ.
ಹ್ಮ್ ಹೌದಾ?
ಹಂಗ
ಗಡ್ಡಕ್ಕೆ ಬೆಂಕಿ ಬಿದ್ದಾಗ ಬಾವಿ ತೋಡದ್ರಂತೆ.
ಬಾವಿತು ಈ ಗಾದೆ ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ.
ಬಟ್ ಏನ್ ಸೂಪರ್ ಆಗಿ ಆಡದ್ರಿ. ಕೆಲವುದಂತೂ ನೀವು ಉಲ್ಟಾ ಪಲ್ಟಾ ಹೇಳ್ತಾನೂ ಇಲ್ಲ, ನೋಡ್ತಿದ್ದಂಗೇನೆ ಹಂಗೇನೆ ಪರ್ಫೆಕ್ಟ್ ಆಗಿ.
ಈ ಗಾದೆಗಳೆಲ್ಲ ಕೆಲವೊಂದಷ್ಟು ಬೇಗ ಕನೆಕ್ಟ್ ಆಗುತ್ತೆ. ಈಗ ಲಾಸ್ಟ್ ಗಡ್ಡದ್ದೊಂದು, ಯಾರ ಗಡ್ಡಕ್ಕೂ ಬೆಂಕಿ ಬಿದ್ದಿಲ್ಲ.
ಹ್ಮ್ ಇನ್ಮೇಲೆ ನೀವ್ ಇದ್ ಮರಿಯಲ್ಲ, ಇನ್ಮೇಲೆ ನೀವೀಗ ಅದೇ ಮರ್ಯಾದೆ ಇಲ್ಲ.
<laughs>
ಇಷ್ಟ್ ಚೆನ್ನಾಗಿ ಆಡಿದೀರಾ ಅಂದ್ಮೇಲೆ ನಿಮ್ಗೆ ಈಗೊಂದು ಚಿಕ್ಕ ಕಿರು ಕಾಣಿಕೆ.
Oh my gods, thank you, thank you so much,
Super ಆಗಿ ಆಡಿದ್ರಿ, ಮಜಾ ಇತ್ತು. ಇದನ್ನ ಕೇಳ ಅದ ಪದಗಳನ್ನ ಅಕ್ಷರಗಳನ್ನ ನೀವ್ ಹೇಳೋದ್ ಕೇಳಕ್ಕೆ ಮಜಾ ಇತ್ತು.
thank you.